ಇದೊಂದು ಕೊಪ್ಪ ಹರಿಹರಪುರ ಹೈವೇಯಿಂದ ಒಂದು 50ರಿಂದ 100 ಮೀಟರ್ ಒಳಗಡೆ ಇದೊಂದು ಮನೆ ವ್ಯಾಪಾರಕ್ಕಿದೆ. ಹಂಚಿನ ಮನೆ. ಕುಡಿಯೋ ನೀರಿನ ಬಾವಿ ಇದೆ. ಬಾವಿಯಲ್ಲಿ ನೀರು ಚೆನ್ನಾಗಿದೆ. ವಾಸ್ತು ಪೂರ್ವಕ್ಕೆ ನಾನು ತೋರಿಸ್ತಾ ಇರುವಂಥದ್ದು ಪೂರ್ವ, ಈ ಕಡೆ ಉತ್ತರ. ಸಣ್ಣ ಸಂಸಾರಕ್ಕೆ ಸಾಕಾಗುವಂಥ ಮನೆ. ನೀವು ಮನೆ ಹಿಂಭಾಗದಲ್ಲಿ ನೋಡ್ತಿರಲ್ಲ, ಅದು ರೋಡು ಇದು ಹೈವೇಗೆ ಕನೆಕ್ಟಿವಿಟಿ. ಸ್ವಲ್ಪ ಹತ್ಕೊಂಡು ಹೋಗಬೇಕು. ನೀವು ಎಲ್ಲಿ ನೋಡ್ತಾ ಇದ್ದೀರಿ ನಾನು ಆಮೇಲೆ ವೀಡಿಯೋದಲ್ಲಿ ತೋರಿಸ್ತೀನಿ. ಒಂದು ಸ್ವಲ್ಪ ಹತ್ಕೊಂಡು ಹೋಗಬೇಕಾಗುತ್ತೆ. ಮನೆಯ ರೂಫಿಂಗ್ ನೋಡೋದಾದರೆ ಹೀಗಿದೆ, ಗಟ್ಟುಮುಟ್ಟಾಗಿದೆ. ಕಿಟಕಿ ಆಗಬೇಕು, ಕಿಟಕಿಗಳಾಗಬೇಕು, ಬಾಗಿಲೆಲ್ಲ ಆಗಿದೆ. ಮನೆ ಹತ್ತಿರ ಇಷ್ಟು ಜಾಗ ಇದೆ. 60/40 ರೆಕಾರ್ಡು, ಜನರಲ್ ಕ್ಯಾಟಗರಿ. 60/40 ಜಾಗ. ಆ ರೋಡಿಂದ ಮನೆವರೆಗೂ ಏನು ಜಾಗ ಸಿಗುತ್ತೆ, ಎಕ್ಸ್ಟ್ರಾ ಹೆಚ್ಚುವರಿ ಜಾಗ ಅದು ಸಿಗುತ್ತೆ. ಇಷ್ಟು ಇದರ detail. Asking price 25 lakhs, negotiable. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. Thank you. ಸ್ವಲ್ಪ ಹತ್ಕೊಂಡು ಹೋಗಬೇಕು ಅಂತ ಹೇಳಿದೆ, ಇಷ್ಟು ಹತ್ಕೊಂಡು ಹೋಗಬೇಕಾಗುತ್ತೆ. ಒಂದು 50 ಮೀಟ್ರ್ ಅಷ್ಟೇ ರೋಡಿಗೆ, 100 ಮೀಟ್ರು ಇಲ್ಲ. Highway, national highway. ಇದಿಷ್ಟು ಜಾಗ ಒಂದು ಸ್ವಲ್ಪ ಜಲ್ಲಿ ರಸ್ತೆ ಮಾಡಿಕೊಂಡ್ರೆ ತುಂಬ ಅನುಕೂಲ.